Hi everyone, happy morning, welcome back to my channel. So ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಗುರುವಾರ ಇವತ್ತಾಗಿದ್ದರಿಂದ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊತಿದ್ದೆ. ಹಾಗೆಯೇ ಆದರೆ ಏನು ಅಂತ ಹೇಳಿದ್ರೆ, ನೆನ್ನೆ ನೈಟ್ ಸ್ವಲ್ಪ ಮಳೆ ಬಂದಿದ್ದರಿಂದ ಬಿಸಿಲಿದೆಯೋ ಮಳೆ ಇದೆಯೋ ಗೊತ್ತೇ ಆಗ್ತಾಯಿಲ್ಲ ಬಂದುಬಿಟ್ಟು. ಹಾಗಿತ್ತು ಸ್ವಲ್ಪ ವೆದರು. ಫುಲ್ ಎಲ್ಲ ಟೆರೆಸ್, ಎಲ್ಲರ ಮನೇಲೂ ಟೆರೆಸ್ ಎಲ್ಲ ನೆಂದು ಹೋಗಿತ್ತು ಬಂದು. ಸೊ ಸ್ವಲ್ಪ ಚೆನ್ನಾಗೇ ಅನ್ನಿಸ್ತಾ ಇತ್ತು ಆ ಟೈಮಿಗೆ ಸ್ವಲ್ಪ ಬಿಸಿ ಬಿಸಿಯಾಗಿ ಏನೋ ಕುಡಿಬೇಕು ಅಂತ. ಆಲ್ಮೋಸ್ಟ್ ಆಲ್ ನಾನು ಡೈಲಿ ಎದ್ದಿದ ತಕ್ಷಣವೇ ಒಂದು ಲೋಟ ಬಿಸಿನೀರಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಡೈಲಿ ನಾನು ಕುಡಿತೀನಿ. ಏನಕ್ಕೆ ಅಂತ ಹೇಳಿದ್ರೆ ಡೈಜೆಸ್ಟಿವ್ ಚೆನ್ನಾಗಾಗತ್ತೆ ಅಂತ ಹೇಳಿಬಿಟ್ಟು, ಮೋಷನ್ಸ್ ಎಲ್ಲ ಆರಾಮಾಗತ್ತೆ ಅಂತ ಹೇಳಿಬಿಟ್ಟು ಡೈಲಿ ನಾನು ಒಂದು ಸ್ಪೂನ್ ತುಪ್ಪ, ಅಂದರೆ ಡೈಲಿ ಒಂದು ಸ್ಪೂನ್ ತುಪ್ಪ ನೀವು ಹಾಗೇನಾದರೂ ತೊಗೋಬೋದು, ಅಥವಾ ಈ ಥರ ಬಿಸಿನೀರಿಗೆ ಮಿಕ್ಸ್ ಮಾಡಿಕೊಂಡಾದರೂ ತೊಗೋಬೋದು. ಸೊ ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಡೈಲಿ ನಾನು ಮಾಡ್ತೀನಿ ಇದನ್ನು. ಹಾಗಾಗಿ ಅದನ್ನ ಮಾಡ್ತಾಯಿದ್ದೆ. ಅದರ ನಂತರ ಬಂದು ಇನ್ನು ಬೆಳಗ್ಗೆನೇ ಮಗು ಬೇರೆ ಸ್ಕೂಲಿಗೆ ಹೋಗಬೇಕಾಗಿರೋದ್ರಿಂದ ಅರ್ಲಿ ಮಾರ್ನಿಂಗ್ ಟಿಫನ್ ರೆಡಿ ಮಾಡಲೇಬೇಕು. ಸೊ ಏನು ಟಿಫನ್ ರೆಡಿ ಮಾಡೋಣ ಅಂತ ತುಂಬಾ ಯೋಚನೆ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಯೋಚನೆ ಮಾಡಲ್ಲ, ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ ನಾನು. ಏನು ಅಂತ ಹೇಳಿದ್ರೆ, ಇವತ್ತಿನ ಟಿಫನ್ಗೆ ನಾವು ಮಲೆನಾಡು ಸೈಡ್ ಸ್ಪೆಷಲ್ ಅಂತಲೇ ಅಂತಾರೆ, ಉಂಡುಗಡುಬು ಅಂತ ಹೇಳ್ತಾರೆ. ಉಂಡ್ಗಡುಬನ್ನ ಅದನ್ನು ಇವತ್ತು ನಾನು ರೆಡಿ ಮಾಡ್ತಾಯಿದ್ದೀನಿ. ಸೊ ಉಂಡ್ಗಡುಬು ಅದ್ರ ಜೊತೆಗೆ ಚಟ್ನಿ. ಸೊ ಅದು ಮಾಡಲಿಕ್ಕೆ ಸ್ವಲ್ಪ ಈಸಿನೂ ಕೂಡ. ಆ್ಯಂಡ್ then ಅದನ್ನು ಮಾಡೋದು ಅಕ್ಕಿ ನುಚ್ಚಲ್ಲಿ, ಅಕ್ಕಿ ತರಿ ಅಂತಲೂ ಅಂತಾರೆ, ಅಕ್ಕಿ ನುಚ್ಚು ಅಂತಲೂ ಅಂತಾರೆ. ಸೊ ನಾವು ಮನೆಯಲ್ಲೇ ಅಕ್ಕಿ ತರಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ನಾನು ರೆಡಿ ಮಾಡಿ ಇಟ್ಟಿರ್ತೀನಿ, ಇಲ್ಲಾಂದರೆ ನಮ್ಮ ಊರಿಂದ ಅಜ್ಜಿ ರೆಡಿ ಮಾಡಿ ಕೊಟ್ಟು ಕಳಿಸ್ತಾರೆ ನನಗೆ. ಸೊ ಆಲ್ಮೋಸ್ಟ್ ಆಲ್ ನನಗೆ ಇತ್ತೀಚೆಗೆ ಅಜ್ಜಿನೇ ಕೊಟ್ಟು ಕಳಿಸ್ತಾ ಇದ್ದಾರೆ. ನಾನು ಫಸ್ಟೆಲ್ಲ ಹೇಗೆ ಮಾಡ್ತಾಯಿದ್ದೆ ಅಂತ ಹೇಳಿದ್ರೆ, ನಾನು ಈ ಡಿಶ್ನ ನಾಳೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಇವತ್ತು ನೈಟೇ ಅಕ್ಕಿನ ನೆನೆಸ್ಬಿಟ್ಟು, ನೆನೆಸೋ ಹಾಗಿಲ್ಲ, ನೀರಲ್ಲಿ ವಾಶ್ ಮಾಡಿಬಿಟ್ಟು ಅದನ್ನು ಒಂದು ಮನೆ ಒಳಗಡೆನೇ ಒಂದು ಬಟ್ಟೆ ಮೇಲೆ ತೆಳ್ಳಗೆ ಒಣಗಾಕಬೇಕು. ಬೆಳಗ್ಗೆ ಎದ್ದಿದ ತಕ್ಷಣವೇ ಅದನ್ನ ಎಲ್ಲ ತೊಗೊಂಬಿಟ್ಟು ಒಂದು ಸತಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡೋದು, ರವೆ ಥರ ಮಾಡ್ಕೋಬೇಕು. ಮಾಡ್ಕೊಬಿಟ್ಟು ಮಾಡೋದು. ಈ ಥರ ಮಾಡ್ತಾಯಿದ್ದೆ ನಾನು ಯಾವಾಗ್ಲೂ. ಬಟ್ ಇವಾಗ ಅಜ್ಜಿ ಏನು ಮಾಡಿದ್ದಾರೆ ಅಂದರೆ, ಊರಿಂದನೇ ಅಲ್ಲಿಂದ ಮಾಡಿ ರವೆನ ಮಾಡಿ ಕೊಟ್ಟು ಕಳಿಸಿದ್ರು ನನಗೆ. ಸೊ ಹಾಗಾಗಿ ನಂಗೆ ಸ್ವಲ್ಪ ಈಸಿ ಆಗ್ತಾಯಿತ್ತು, ಹಿಂದಿನ ದಿನವೇ ಮಾಡಬೇಕು ಅನ್ನೋ ಟೆನ್ಷನ್ಸ್ ಏನೂ ಇರ್ತಾ ಇರಲಿಲ್ಲ. ಸೊ ಇದು ನಾನು ಹೇಗೆ ಮಾಡೋದು ಅಂತಲೂ ಕೂಡ ನಾನು ಸಪ್ರೇಟಾಗಿ ಕುಕ್ಕಿಂಗ್ ಇದರಲ್ಲೇ ಮಾಡಿ ಹಾಕಿದ್ದೀನಿ. ನಾನು ಬಂದು ಸಪ್ರೇಟಾಗಿ ಬಂದು ಉಂಡುಗಡುಬು ಅಂತ ಹೇಳಿಬಿಟ್ಟೆ ನಾನು ಮಾಡಿ ಹಾಕಿದ್ದೀನಿ. ಅದನ್ನು ನಾನು ಕೂಡ ಇದಕ್ಕೆ ಅಟ್ಯಾಚ್ ಕೂಡ ಮಾಡ್ತೀನಿ, ಒಂದು ಸತಿ ನೀವು ಚೆಕ್ ಮಾಡಿ.
ಆವಾಗ ನಿಮಗೆ ವಿಡಿಯೋ ಸಿಗತ್ತೆ. ಈಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ನಾನು 2ರಿಂದ 3 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಸ್ವಲ್ಪ ಉಪ್ಪಿಟ್ಟು ಟೈಪ್ ಆಗುತ್ತೆ ಅಂದ್ಬಿಟ್ಟು, ಹಾಗಾಗಿ ನೀರಿನ ಪ್ರಮಾಣ ನೀವು ಉಪ್ಪಿಟ್ಟಿಗೆ ಯಾವ ಥರ ಹಾಕ್ಕೊಳ್ತೀರಾ ಆ ಥರನೇ ಹಾಕ್ಕೋಬೇಕು. ನಾನು ಅಷ್ಟನ್ನು ಹಾಕಿಬಿಟ್ಟು ನೀರನ್ನ ಹಾಕಿ ನೀರು ಕುದಿಬೇಕು. ಸ್ವಲ್ಪ ಲೈಟಾಗಿ ಕುದಿ ಬರ್ತಿದ್ದಂಗೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಜೀರಿಗೆನೂ ಅಷ್ಟೇ ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ನಾನು ಜೀರಿಗೆ ಯೂಸ್ ಮಾಡ್ತೀನಿ. ಅದರ ಜೀರಿಗೆ ಆದಮೇಲೆ ನಾನು ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕಡಲೆಬೇಳೆ ಬೇಕು ಅನ್ನೋರು ನೀವು ಹಾಕ್ಕೋಬೋದು, ಬೇಡ ಅನ್ನೋರು ನೀವು ಸ್ಕಿಪ್ ಮಾಡ್ಬೋದು ಕಡಲೆಬೇಳೆನ. ಆಮೇಲೆ ಬೇಕು ಅನ್ನೋರು ಉದ್ದಿನಬೇಳೆ ಕೂಡ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಉದ್ದಿನಬೇಳೆ ಯೂಸ್ ಮಾಡಿಲ್ಲ. ಆಮೇಲೆ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೆ ನಾನು ಈರುಳ್ಳಿನ, ಒಂದು 2ರಿಂದ 3 ಈರುಳ್ಳಿನ ನಾನು ತೊಗೊಂಡಿದ್ದೀನಿ. ಸೊ ಆ ಈರುಳ್ಳಿನೂ ಕೂಡ ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಸಬ್ಬಸಿಗೆ ಸೊಪ್ಪು ಅಥವಾ ಬೇರೆ ಇನ್ಯಾವುದಾದ್ರೂ, ಅಂದರೆ ಕೆಲವರೆಲ್ಲ ಮೆಂತ್ಯ ಸೊಪ್ಪನ್ನು ಹಾಗೆ ತಿಂತಾರೆ, ಉತ್ತರ ಕರ್ನಾಟಕ ಸೈಡಲ್ಲೆಲ್ಲ ಹಾಗೆ ತಿಂತಾರೆ. ಕಹಿ ಇದ್ರೂ ಅದು ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿ ನೀವು ಹಾಗಿದ್ದಾಗ ಮೆಂತ್ಯ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಇದಕ್ಕೆ ಹಾಕ್ಬೋದು. ನಾನು ಇದು ಸಬ್ಬಸಿಗೆ ಸೊಪ್ಪು ಇಲ್ದಲೇ ಇದ್ದಿದ್ದಕ್ಕೆ ನಾನು ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕಿದ್ದೀನಿ ನಾನಿಲ್ಲಿ. ಸೊ ಅದನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಮಗೆ ರುಚಿಗೆ ಬೇಕಾದಷ್ಟು ಉಪ್ಪು, ನಾನು ಇದನ್ನು ನೀರು ಕಾಯೋಕ್ಕಿಟ್ಟಾಗಲೇ ನಾನು ಉಪ್ಪು ಹಾಕ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬೇಕು ಅಂತ ಹೇಳಿದ್ರೆ ನೀವು ಮಕ್ಕಳಿಗೆಲ್ಲ ಕಲರ್ಫುಲ್ಲಾಗಿ ಕಾಣಿಸ್ಬೇಕು ಅಂತ ಅಂದರೆ ನೀವು ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಬೀಟ್ರೋಟು ತುರಿದುಬಿಟ್ಟು ಹಾಕಿ, ಒಂದು ಲೈಟಾಗಿ ಹಾಕಿ, ಜಾಸ್ತಿ ಬೇಡ. ಯಾಕೆ ಅಂದರೆ ಬೀಟ್ರೋಟ್ ಹಾಕಿಬಿಟ್ರೆ ಫುಲ್ ಕಲರ್ ಚೇಂಜ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೀಟ್ರೋಟ್ ಆಪ್ಷನಲ್, ಕ್ಯಾರೆಟ್ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ, ಕಲರ್ಫುಲ್ಲಾಗಿ ಕಾಣುತ್ತೆ ಬಂದುಬಿಟ್ಟು. ಸೊ ಹಾಗಾಗಿ ಕ್ಯಾರೆಟ್ ಹಾಕ್ಬೋದು. ಅದನ್ನ ಹಾಕಿ ಮತ್ತು ನಾನು ಸ್ವಲ್ಪ ಬಾಯಿಗೆ ಸ್ವಲ್ಪ ಕಾಯಿ ತುರಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕಿದ್ದೀನಿ. ಹಾಕಿ ಅದು ಚೆಂದ ಕುದಿ ಬರುತ್ತೆ. ಅದು ಕುದಿ ಬಂದಾದಮೇಲೆ ಸೇಮ್ ಉಪ್ಪಿಟ್ಟು ಹೇಗೆ ನೀರು ಕುದಿ ಬರುತ್ತೆ ಅಲ್ಲ, ಅದೇ ಥರ ಇದು ಬರುತ್ತೆ. ಆ ಥರ ಬಂದಾಗ ನೀವು ರವೆನ ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊತಾನೇ ಇರಬೇಕು. ಇಲ್ಲ ಅಂದರೆ ಗಂಟಾಗ್ಬಿಡುತ್ತೆ ಕೆಳಗಡೆ. ನಾವು ಆ ಥರ ಮಿಕ್ಸ್ ಮಾಡ್ಕೊಳ್ದಲೇ ಹಾಗೆ ಬಿಟ್ವಿ ಅಂತ ಹೇಳಿದ್ರೆ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದನ್ನ ರೆಡಿ ಮಾಡ್ಕೋಬೇಕು. ಸೇಮ್ ನಿಮಗೆ ಉಪ್ಪಿಟ್ಟಿನ ಹದ ಥರನೇ ಬರುತ್ತೆ ಬಂದು. ನೋಡಿ, ಈಗ ಆಲ್ರೆಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ ತಕ್ಷಣ ಈ ಥರ ಆಗಿದೆ. ಅಂದರೆ ಗಂಟು ಬಂದಿಲ್ಲ, ಸ್ವಲ್ಪ ಚೆನ್ನಾಗಾಗಿದೆ ಬಂದುಬಿಟ್ಟು. ಸೊ ಇದು ಏನು ಅಂದರೆ ಮಲೆನಾಡು ಸೈಡಲ್ಲಿ ತುಂಬ ಮಾಡ್ತಾರೆ. ಸೊ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಸೊ ನಾನ್ ವೆಜ್ ತಿನ್ನೋರೆಲ್ಲ ಇದಕ್ಕೆ ಚಿಕನ್ ಸಾಂಬಾರು ಅಥವಾ ಫಿಶ್ ಫ್ರೈಸ್ ಈ ಥರದ್ದು ಏನಾದರೂ ಮಾಡ್ಕೊಂಡು ತಿಂತಾರಂತೆ, ನಾವು ಕೇಳಿದ್ದೀವಿ ಅಷ್ಟೇ. ಬಟ್ ನಾವು ವೆಜಿಟೇರಿಯನ್ಸ್ ಎಲ್ಲ ಬಂದುಬಿಟ್ಟು ಇದನ್ನು ಕಾಯಿ ಚಟ್ನಿ ಜೊತೆಗೆ ತಿನ್ನೋಕ್ಕೆ ಇಷ್ಟಪಡ್ತೀವಿ. ಇಲ್ಲಾಂದರೆ ಒಂದು ಇಸ್ಕಿದವರೆ ಬೇಳೆ ಸಾಂಬಾರು ಅಂತ ಹೇಳಿ ಮಾಡ್ತೀವಲ್ಲ, ಆ ಥರ ಸಾಂಬಾರಾದ್ರೂ ಚೆನ್ನಾಗೆ ತಿನ್ನೋದಕ್ಕೆ. ಸೊ ಕೆಲವರು ನಿಮಗೆ ಯಾವುದೇ ರೀತಿ ಸಾಂಬಾರುಗಳಲ್ಲಿ ತಿನ್ನೋಕ್ಕೆ ಇಷ್ಟ ಇದೆ ಅಂದರೆ ಆ ಥರನೂ ತಿನ್ಬೋದು. ಇದನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಮಗೆ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ಮತ್ತು ಆ್ಯಂಡ್ then ನಾವು ಫಸ್ಟಿಂದನೂ ಚಟ್ನಿನಲ್ಲಿ ತಿಂದು ಅಭ್ಯಾಸ ಆಗಿರೋದ್ರಿಂದ ನಾವು ಚಟ್ನಿನ ಪ್ರಿಫರ್ ಮಾಡ್ತೀವಿ ಜಾಸ್ತಿ ಅಷ್ಟೇ. ನೋಡಿ, ಆಲ್ಮೋಸ್ಟ್ ಉಪ್ಪಿಟ್ಟು ಥರನೇ ಆಗಿದೆ. ಇವಾಗ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಏನಕ್ಕೆ ಆ ಥರ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಕಡಲೆಬೇಳೆ ಎಲ್ಲ ಕೆಳಗೆ ಇರುತ್ತೆ, ಮೇಲ್ಗಡೆ ಬರೀ ರವೆ ಇರುತ್ತೆ, ಆಮೇಲೆ ಈರುಳ್ಳಿ ಎಲ್ಲ ಒಂದು ಸೈಡ್ ಇರುತ್ತೆ. ಹಾಗಾಗಿ ನಾವು ಈ ಥರ ಬಿಸಿನಲ್ಲೇ ಇಟ್ಕೊಂಡು ಸ್ಟವ್ವಲ್ಲಿ ಬಿಸಿಲಿದ್ದಂಗೆ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಅದು ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ತರಕಾರಿ ಏನಾದರೂ ಹಾಕಿದ್ರಿ ಅಂದರೆ ಅದೆಲ್ಲ ಒಂದು ಸೈಡು, ರವೆ ಮಾತ್ರ ಒಂದು ಸೈಡ್ ಇದ್ಬಿಡುತ್ತೆ. ಸೊ ಹಾಗಾಗಿ ಈಗ ಅದು ಸ್ವಲ್ಪ ತಣ್ಣಗಾಗಲಿ ಅಂತ ನಾನು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಅದು ತಣ್ಣಗಾಗೋ ಅಷ್ಟೊತ್ತಿಗೆ ಸ್ವಲ್ಪ ಲೈಟಾಗಿ ಚಟ್ನಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟಲ್ಲಿ ಎಲ್ಲರಿಗೂ ಗೊತ್ತು ಚಟ್ನಿ ಮಾಡೋದು ಹೇಗೆ ಅಂತ ಹೇಳಿ. ಸೊ ನಾನು ಮಾಡೋ ರೀತಿನೂ ನೀವು ಹೀಗೆ ಮಾಡ್ತೀರಾ ಅಥವಾ ಬೇರೆ ರೀತಿ ಏನಾದರೂ ಮಾಡ್ತೀರಾ ಅಂತ ನೋಡೋಣ. ಏನಾದರೂ ನೀವು ಡಿಫ್ರೆಂಟಾಗಿ ಮಾಡೋ ಹಾಗಿದ್ರೆ ದಯವಿಟ್ಟು ನಮಗೆ ಹೇಳಿ ಯಾವ ಥರ ಮಾಡ್ತೀರಾ ಅಂತ ಹೇಳಿಬಿಟ್ಟು. ಸೊ ಈಗ ನಾನು ಸ್ವಲ್ಪ ಶೇಂಗಾನ ತೊಗೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಶೇಂಗಾನೆಲ್ಲ ಜಾಸ್ತಿ ಫ್ರೈ ಮಾಡ್ತಿರ್ಲಿಲ್ಲ ನಾವು, ಅಂದರೆ ಶೇಂಗಾನೇ ಹಾಕ್ತಾ ಇರಲಿಲ್ಲ ನನಗೆ ಗೊತ್ತಿರೋ ಹಾಗೆ. ಸೊ ಆದರೆ ಭರತ್ ಅವ್ರ ಕಡೆ ಎಲ್ಲ ಶೇಂಗಾ ಜಾಸ್ತಿ ಯೂಸ್ ಮಾಡ್ತಾರೆ ಅವರು. <laughs> ನನಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಇತ್ತೀಚೆಗೆ ಮದುವೆ ಆದಮೇಲಿಂದ ನಾನು ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗೋಗ್ಬಿಟ್ಟಿದ್ದೀನಿ. ಸೊ ನಾನು ಈಗ ಶೇಂಗಾ ಹಾಕಿ ಚಟ್ನಿ ಮಾಡೋದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತೆ ಅಂತ ಹೇಳಿ. ಸೊ ಶೇಂಗಾ ಸ್ವಲ್ಪ ಹುರಿದ್ಬಿಟ್ಟು ಅದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕೋ ಅಷ್ಟು, ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿನ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ನೀವು ಫ್ರೈ ಮಾಡಿದ್ರೆ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ. ನೀವು ಫ್ರೈ ಏನು ಮಾಡ್ದಲೇ ಹಾಗೇ ನೀವು ಮಿಕ್ಸಿಗೆ ಹಾಕ್ಕೊಂಡಾಗ ಅದು ಟೇಸ್ಟು ಡಿಫ್ರೆಂಟಾಗೇ ಬರುತ್ತೆ. ಸೊ ಆ ಕಾರಣಕ್ಕೆ ಫ್ರೈ ಮಾಡಿಕೊಂಡ್ರೆ ಹೇಗೆ, ಮಾಡ್ಕೊಂಡಿದ್ರೆ ಹೇಗೆ ಅಂತಲೂ ಟೇಸ್ಟಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಬಂದ್ಬಿಟ್ಟಲ್ಲಿ. ಆಲ್ಮೋಸ್ಟ್ ನಾನು ನೋಡಿರೋ ಹಾಗೆ ಎಲ್ಲರೂ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ತಾರೆ. ಹಾಗಾಗಿ ಸೊ ಅದು ಹೇಳ್ತೀವಲ್ಲ, ಈಗ ಸುಟ್ಟಿ ಮಾಡಿದಾಗ ಎಲ್ಲ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಲ್ಲ, ಆ ಥರ. ಸೊ ಈಗ ನಾನು ಮೆಣಸಿನ್ಕಾಯಿನೂ ಕೂಡ ಫ್ರೈ ಆಗಿದೆ ಚೆನ್ನಾಗಿ. ಸೊ ಅದಾದಮೇಲೆ ನಾನು ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಕಡಲೆನೂ ಕೂಡ ನಾನು ಹಾಕ್ಕೊಳ್ತಿದ್ದೀನಿ. Because ಶೇಂಗಾ ಹಾಕಿರೋದ್ರಿಂದ ಜಾಸ್ತಿ ಕಡಲೆ ಯೂಸ್ ಮಾಡೋದಿಲ್ಲ. ಒಂದು ಸ್ವಲ್ಪ ಒಂದು ಒಂದೆರಡು ಸ್ಪೂನಷ್ಟು ಮಾತ್ರ ಕಡಲೆ ಯೂಸ್ ಮಾಡ್ತೀನಿ, 2 ಅಥವಾ 1 ಸ್ಪೂನಷ್ಟು ಅಷ್ಟೇ. ಏನಕ್ಕೆ ಅಂದರೆ ಟೇಸ್ಟ್ ಚೆನ್ನಾಗೇ ಬರುತ್ತೆ, ತಿಕ್ನೆಸ್ ಬರುತ್ತೆ ಅಂತ ಹೇಳಿ ಕಡಲೆ ಯೂಸ್ ಮಾಡೋದು ಆಲ್ಮೋಸ್ಟ್ ಆಲು. ಆಮೇಲೆ ಹುಳಿಗೋಸ್ಕರ ಅಂತ ಒಂದು ಸ್ವಲ್ಪ ಹುಣಸೆ ಹಣ್ಣು, ಚಿಕ್ಕದಾಗಿರೋದು ಒಂದು ಹುಣಸೆ ಹಣ್ಣು ಪೀಸ್ ತೊಗೊಂಬಿಟ್ಟು ಅದೊಂದು ಅಷ್ಟು ಹುಣಸೆಹಣ್ಣು. ಹುಣಸೆಹಣ್ಣು ಅಷ್ಟೇ ನೀವು ಸ್ವಲ್ಪ ವಾಶ್ ಮಾಡಿಬಿಟ್ಟು ಅದನ್ನ ಬಿಡಿಸ್ಬಿಟ್ಟು ಹಾಕಿ. ಯಾಕೆ ಅಂತಂದರೆ ನೀವು ಹಂಗೆ ಮಾಡ್ದಲೇ ಇದು ಅದು ತುಂಬ ಒಣಗಿರೋ ಹುಣಸೆಹಣ್ಣು ಆಗೋಗ್ಬಿಟ್ರೆ ನೀವು ತೆಗೆದ್ಬಿಟ್ಟು ಹಾಗೆ ಹಾಕಿದಾಗ ಮಿಕ್ಸಿ ಮಾಡಿದಾಗ ಒಂದೇ ಕಡೆ ಇರುತ್ತೆ, ಅದು ಮಿಕ್ಸ್ ಆಗೋದಿಲ್ಲ, ಗ್ರೈಂಡ್ ಕೂಡ ಆಗಿರಲ್ಲ ಪ್ರಾಪರಾಗಿ. ಹಾಗಾಗಿ ಸ್ವಲ್ಪ ತೆಗೆದುಬಿಟ್ಟು ನೀವು ಒಂದ್ಸತಿ ವಾಶ್ ಮಾಡಿ ಅದನ್ನು ಬಿಡಿಸ್ಬಿಟ್ಟು ಹಾಕಿದಾಗ ಕ್ಲೀನಾಗಿ ಗ್ರೈಂಡ್ ಆಗುತ್ತೆ ಮಿಕ್ಸಿನಲ್ಲಿ. ಹಾಗಾಗಿ ಸೊ ಹುಣಸೆಹಣ್ಣು ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು, ಹಾಗೆಯೇ ಬೆಳ್ಳುಳ್ಳಿ. ನಮ್ಮನೇಲಿ ಬೆಳ್ಳುಳ್ಳಿ ಖಾಲಿ ಆಗಿತ್ತು, ಹಾಗಾಗಿ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಸೊ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇಷ್ಟೇ ಚಟ್ನಿ ನಾನು ನಮ್ಮ ಮನೇಲಿ ಮಾಡೋದು. ಅದಕ್ಕೆ ನಾನು ಈ ಥರ ಫೈನಲ್ ಟಚ್ ಅಂತ ಹೇಳಿ ಒಗ್ಗರಣೆ ಕೊಡ್ತೀನಿ, ತುಂಬಾ ಇಷ್ಟ ಆಗುತ್ತೆ. ಸೊ ಅದಾಗಿದ ತಕ್ಷಣ ಚಟ್ನಿ ರೆಡಿಯಾಗಿದೆ. ಸೊ ಇವಾಗ ನಾವು ಕಡುಬು ಮಾಡ್ಕೋಬೇಕಲ್ಲ, ಉಂಡುಗಡುಬು. ಸೊ ಇದನ್ನು ನಾವು ಚಿಕ್ಕವರಾಗಿದ್ದಾಗ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ನಮ್ಮ ಮನೇಲಿ ಮಾಡಬೇಕಾದ್ರೆ ನಾವು ಇದನ್ನು ಬಾಂಬ್ ಅಂತ ಹೇಳಿ ಕರಿತಾ ಇದ್ವಿ. Because ನಮ್ಮ ಅಜ್ಜಿ ತಾತಂದಿರು ಆ ಥರ ಅಂದರೆ ಇದು ಬಾಂಬು ಬಾಂಬು ಅಂತ ಹೇಳಿ ಹೇಳಿ ನಮಗೆ ಅದೇ ರೂಢಿ ಆಗೋಗ್ಬಿಟ್ಟಿತ್ತು. ನಮಗೆ ಈ ಅಡುಗೆದು ಹೆಸರೇ ಗೊತ್ತಿರಲಿಲ್ಲ ನಮಗೆಲ್ಲ ಚಿಕ್ಕವರಿದ್ದಾಗ. ಯಾಕೆ ಅಂತ ಹೇಳಿದ್ರೆ ಇದನ್ನು ನೋಡಿದ್ರೆ ಸಾಕು, ಏನು ನಿಮ್ಮ ಮನೇಲಿ ಟಿಫನ್ ಅಂದರೆ ಬಾಂಬ್ ಅಂತ ಹೇಳ್ತಾ ಇದ್ವಿ ನಾವು. ಸೊ ಇವಾಗಲೂ ನಾನು ನನ್ನ ಮಕ್ಕಳಿಗೆ ಅದನ್ನೇ ಹೇಳ್ಕೊಡ್ತಿರ್ತೀನಿ ಒಂದೊಂದು ಸರ್ತಿ, ನೋಡಿ ಈ ಥರ ನಾವು ಹೇಳ್ತಾ ಇದ್ವಿ ಅಂತೇಳಿ. ಆ್ಯಂಡ್ then ಭರತನಿಗೆ ಇದು ಹೊಸ ಡಿಶ್ ಥರ, ಯಾಕೆಂದ್ರೆ ನನ್ನ ಮದುವೆ ಆದಮೇಲೆ ನಾನೇ ಮಾಡಿರೋದು, ಅವ್ರ ಕಡೆ ಇದೆಲ್ಲ ಮಾಡೋದಿಲ್ಲ ಅವರು. ಸೊ ಅವ್ರಿಗೆ ಗೊತ್ತಿಲ್ಲ ಇದೆಲ್ಲ. ಹಾಗಾಗಿ ಸೊ ಹೀಗೆ ರೌಂಡ್ ಮಾಡ್ಕೊಳ್ಬೇಕು. ಈಗ ಬಿಸಿ ಇದೆ ಅಲ್ಲ, ಬಿಸಿ ಇದ್ದಂಗೆ ಈ ಥರ ಫುಲ್ ರೌಂಡ್ ರೌಂಡ್ ಮಾಡ್ಕೊ. ಶೇಪ್ ನೀವು ಯಾವ ಥರನಾದರೂ ಮಾಡ್ಕೋಬೋದು, ಫುಲ್ ರೌಂಡ್ ಆದರೂ ಮಾಡ್ಕೋಬೋದು, ಅಥವಾ ಇಡ್ಲಿ ಶೇಪ್ ಮಾಡ್ತೀವಲ್ಲ ಆ ಥರನಾದರೂ ಮಾಡ್ಕೋಬೋದು, ಅಥವಾ ನಿಮಗೆ ಯಾವ ಥರ ಶೇಪ್ ಏನಾದರೂ ಬೇಕು ಅಂದರೆ ಆ ಥರ ನೀವು ಕೊಟ್ಕೊಂಡು ಮಾಡ್ಕೋಬೋದು. ಬಟ್ ನಮಗೆ ಆಲ್ಮೋಸ್ಟ್ ಆಲ್ ನಾವು ಈ ಥರ ರೌಂಡ್ ಶೇಪೇ ಮಾಡೋದು ಜಾಸ್ತಿ. ಉಂಡೆ ಗಡುಬು ಅಂತಲೇ ಕರೆಯೋದು ಅದನ್ನು, ಉಂಡೆ ಆಗೇ ಇರಬೇಕು ಒಂದದು. ಸೊ ನಾವು ಹಾಗಾಗಿ ಒಂದು ಮಾತ್ರ ನಿಮಗೆ ಜಸ್ಟ್ ಇಡ್ಲಿ ಶೇಪ್ ಥರಕ್ಕೆ ಮಾಡಿ ಒಂದು ತೋರಿಸಿದ್ದೀನಿ ಅಷ್ಟೇ. ಇನ್ನೆಲ್ಲ ನಾನು ರೌಂಡ್ ಶೇಪಲ್ಲೇ ಮಾಡ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ನೋಡಿ ಆಲ್ಮೋಸ್ಟ್ ಇಷ್ಟ ಆಗಿದೆ ಒಂದು, ನಮಗೆ ಸಾಕಾಗತ್ತೆ 3 ಜನಕ್ಕೆ. ನಾನು ಒಂದು ಲೋಟ ರವೆ ಮಾತ್ರ ಹಾಕಿದ್ದು, ನಮಗೆ ಇಷ್ಟು ಸಾಕಾಗತ್ತೆ. ಇಲ್ಲಿ ನಾನು ಆಲ್ರೆಡಿ ಇಡ್ಲಿದು ಪಾತ್ರೆ ಇಟ್ಕೊಂಡಿದ್ದೀನಿ, ನೀರು ಬಿಸಿಗಿಟ್ಟಿದ್ದೆ ಆಲ್ರೆಡಿ ಆವಾಗಲೇ, ಬಿಸಿ ಆಗಿದೆ. ಆ್ಯಂಡ್ ಇಡ್ಲಿ ಸೆಟ್ಗೆ ಎಲ್ಲ ನಾನು ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಿದ್ದೀನಿ. ಮಾಡಿಬಿಟ್ಟು ಎಲ್ಲ ಇವಾಗ ನಾವು ಅದರೊಳಗಡೆ ಫಿಲ್ ಮಾಡಬೇಕು. ನೀಟಾಗೆ ಫಿಲ್ ಮಾಡಿಬಿಟ್ಟು ಎಷ್ಟು ಇದೆಯಲ್ಲ ಫಿಲ್ಲರ್ಸ್ಗೆ ಅಷ್ಟಕ್ಕೂ ಫಿಲ್ ಮಾಡಿಕೊಂಡು ನಾವು ಲಿಡ್ ಕ್ಲೋಸ್ ಮಾಡ್ಕೋಬೇಕು. ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಜಾಸ್ತಿ ಏನಿಲ್ಲ, ಒಂದು 10 ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಇದನ್ನು ಜಸ್ಟ್ ಸ್ಟೀಮಲ್ಲಿ ಇಟ್ಟರೆ ಸಾಕು 10 ಮಿನಿಟ್ಸ್. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಇದು ಆಫ್ ಬಾಯ್ಲ್ ಆಗೋಗ್ಬಿಟ್ಟಿದೆ. ಯಾಕೆಂದರೆ ನಾವು ನೀರು ಹಾಕಿ ಆವಾಗ ರವೆ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಆವಾಗಲೇ ಆಗೋಗ್ಬಿಟ್ಟಿದೆ, ಅರ್ಧ ಬಾಯ್ಲ್ ಆಗಿದೆ, ಇನ್ನು ಅರ್ಧ ಮಾತ್ರ ಇರೋದಲ್ಲ. ಸೊ ಒಂದು 10 ನಿಮಿಷ ಬೆಂದರೆ ಸಾಕಾಗುತ್ತೆ ಇದು. ಸೊ ಆ್ಯಂಡ್ then ಇದು ಈಸಿ ಕೂಡ. ಆ್ಯಂಡ್ then ನಿಮಗೆ ನಾರ್ಮಲಾಗಿ ಇಡ್ಲಿ ತಿಂದು ತಿಂದು ಬೋರ್ ಆಗಿರೋರಿಗೆ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೂಡ ಕೊಡುತ್ತೆ. ಆಮೇಲೆ ಗ್ಯಾಸ್ಟ್ರಿಕ್ ಆಗಲ್ಲ ಇದು, ಯಾಕೆಂದರೆ ಉದ್ದಿನಬೇಳೆ ಆಗಲಿ ಆ ಥರದ್ದು ಏನೂ ನಾವು ಬಳಸಿರಲ್ಲ ಇಲ್ಲಿ ಬಂದುಬಿಟ್ಟು, ಬರೀ ಅಕ್ಕಿ ರವೆಯಿಂದ ಮಾತ್ರ ಮಾಡಿರ್ತೀವಿ ನಾವು ಇದನ್ನು. ಸೊ ಹಾಗಾಗಿ ಹೆಲ್ತಿಗೂ ಒಳ್ಳೆಯದೇ. ಆಮೇಲೆ ಹೊಸ ಡಿಶ್ ಕೂಡ, ಗೊತ್ತಿಲ್ಲದಿದ್ದವರಿಗೆ ಇದು ಹೊಸದು ಅಂತಲೂ ಹೇಳ್ತೀನಿ ನಾನು ಬಂದು. ಆಮೇಲೆ ಎಲ್ಲರಿಗೂ ಒಂಥರ ಇಷ್ಟ ಆಗೋವಂಥದ್ದು ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂದರೆ ನೀವು ಅದನ್ನು ಬಾಂಬ್ ಅಂತ ಹೇಳಿ ಕೊಟ್ಟಾಗ ಅವರು ಸೊ ಅದು ಫೀಲ್ ಮಾಡ್ಕೊಂಡು ತಿನ್ನೋದಾಗಲಿ ಅವ್ರಿಗೂ ಹೊಸದು ಹೊಸದು ಅನಿಸುತ್ತೆ. ಯಾಕೆಂದರೆ ನಾರ್ಮಲ್ ಇಡ್ಲಿ ತಿಂದಿರ್ತಾರೆ, ಇದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ನಿಮಗೆ ಅದೇ ಥರ ಬರ್ಬೋದು, ಬಟ್ ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸುತ್ತೆ ನೋಡಲಿಕ್ಕೆ ಎಲ್ಲ ಬಂದು. ನೋಡಿ, ಈಗ ಆಲ್ರೆಡಿ 10 ಮಿನಿಟ್ಸ್ ಆಗಿದೆ, ಸ್ಟೀಮಲ್ಲಿ ಫುಲ್ ಬಾಯ್ಲ್ ಆಗಿದೆ ಅದು ಈಗ. ಸೊ ಒಂದು 10 ನಿಮಿಷ ಅಷ್ಟೆ, ನೀವು ಆಮೇಲೆ ಚೆಕ್ ಮಾಡಬೇಕು ಅನ್ನೋ ನೆಸೆಸಿಟೀಸು ಕೂಡ ಏನೂ ಇಲ್ಲ. ಆಲ್ರೆಡಿ ಇಲ್ಲ ಆಗಿರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿಬಿಟ್ಟು ಎಷ್ಟು ಚೆನ್ನಾಗಾಗಿದೆ ಒಂದು. ಆ್ಯಂಡ್ then ಅದು ಆಗಿದ್ದಾಗ ಮಾತ್ರ ನೀಟಾಗಿ ಅಂಟಲ್ಲ ಬೆರಳುಗಳಿಗೆ, ಅದು ಫುಲ್ ಬಾಯ್ಲ್ ಆಗಿದ್ದರೆ ನಾವು ಮುಟ್ಟಿದಾಗ ಬೆರಳಿಗೆ ಅಂಟೋದಿಲ್ಲ, ಇಲ್ದಿದ್ರೆ ಅಂಟ್ಕೊಳ್ಳುತ್ತೆ ಸ್ವಲ್ಪ ಬಂದುಬಿಟ್ಟು. ಹಾಗಾಗಿ ನೋಡಿ, ನಾನು ಆಲ್ರೆಡಿ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಹಾಟ್ ಬಾಕ್ಸಿಗೆ ಹಾಕಿ ರೆಡಿ ಮಾಡಿಟ್ಟಿದ್ದೆ ನಾನು. ಈಗ ಮಗನಿಗೆ ಕೂಡ ಸ್ಕೂಲ್ಗೆ ಲೇಟ್ ಆಗ್ತಾಯಿದೆ ಅಂತ ಹೇಳಿ ಅವನಿಗೆ ಟಿಫನ್ಗೆ ಎಲ್ಲ ಹಾಕ್ಕೊಡ್ತಾಯಿದ್ದೆ ತಟ್ಟೆಗೆ. ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ, ನಾನು ಇದು ಚಟ್ನಿ ಅಂತ ಹೇಳಿದ್ನಲ್ಲ, ನಮ್ಮ ಮನೇಲಿ ಎಕ್ಸ್ಪೆಷಲಿ ಚಟ್ನಿನ ರೆಡ್ ಕಲರ್ ಚಟ್ನಿ ಮಾಡ್ತಾರೆ ಕೆಲವು ಟೈಮಲ್ಲಿ. ರೆಡ್ ಅಂತ ಹೇಳಿದ್ರೆ ಹಸಿರು ಮೆಣಸಿನ್ಕಾಯಿ ಬದಲು ಒಣ ಮೆಣಸಿನ್ಕಾಯಿ ಹಾಕಿಬಿಟ್ಟು ನಾವು ಚಟ್ನಿ ಮಾಡ್ಕೊಳ್ತೀವಿ. ಅದು ಕೂಡ ಇನ್ನೂ ಒಂಥರ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಬಂದು. ಸೊ ಇವತ್ತಿನ ಬೆಳಗಿನ ಟಿಫನ್ ಈ ಥರ ಇತ್ತು, ಹುಂಡ್ಗಡುಬು, ಚಟ್ನಿ, ಹಾಗೆ ಪೈನಾಪಲ್ ಸ್ಲೈಸ್ ಇತ್ತು ಇವತ್ತು. ಸೊ ಇದು ನಮ್ಮನೆ ಇವತ್ತು ಮಾರ್ನಿಂಗ್ ಟಿಫನ್ ಆಗಿತ್ತು ಒಂದು. ಸೊ ಹೆಲ್ದಿ ಅಂತ ಅಂದ್ಕೊಂಡಿದ್ದೀವಿ ನಾವು ಇದನ್ನು. ಹಾಗೆ ಅದನ್ನೇ ಅವನಿಗೂ ಸ್ಕೂಲ್ಗೆ ಪ್ಯಾಕ್ ಮಾಡಿದೆ ನಾನು. ಸ್ಕೂಲ್ಗೂ ಕೂಡ ಬೆಳಗ್ಗೆ ಏನು ಮಾಡಿರ್ತೀವೋ ಅದನ್ನೇ ಕೊಡೋದಲ್ಲ, ಸೊ ಅದನ್ನೇ ಪ್ಯಾಕ್ ಮಾಡಿಬಿಟ್ಟು ಅವನನ್ನು ಕೂಡ ಕಳಿಸ್ದೆ. ಯಾಕೆ ಅಂದರೆ ಬೆಳಗ್ಗೆ 8:15ಗೆ ಅವ್ನು ಸ್ಕೂಲಲ್ಲಿ ಇರಬೇಕು. ಸೊ ಅಷ್ಟೊತ್ತಿಗೆ ಅವನನ್ನೆಲ್ಲ ರೆಡಿ ಮಾಡಿ ಅವನು ಕಳಿಸ್ಕೊಟ್ಟೆ. ಸೊ ಈ ಥರ ನಮ್ಮ ಕಡೆ ಉಣ್ಗಡುಬು ಈ ಥರ ಎಲ್ಲ ಮಾಡ್ತೀವಿ ನಾವು, ಹೆಲ್ದಿ ಅಂತ ಹೇಳಿದ್ನಲ್ಲ. ನಿಮಗೂ ಈ ಥರ ಮಾಡಿ ನೀವು ಯಾವುದಾದ್ರೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ. ಅದಾದಮೇಲೆ ನಾನು ಇವತ್ತು ಗುರುವಾರ ಆಗಿರೋದ್ರಿಂದ ನಾಳೆ ಶುಕ್ರವಾರ ಅಲ್ಲ, ಸೊ ಇನ್ನು ಪೂಜೆಗೆ ಮತ್ತು ತರಕಾರಿ ನಾನು ಆಲ್ಮೋಸ್ಟಲ್ಲಿ ಗುರುವಾರ ಹೋಗಿ ತರಕಾರಿ, ಹಣ್ಣು, ಹೂವು ಏನಿದ್ರೂ ತೊಗೊಬರೋದೇ ಗುರುವಾರ ನಾನು. ಸೊ ಸ್ವಲ್ಪ ತರಕಾರಿ, ಸೊಪ್ಪು ಎಲ್ಲ ತೊಗೊಂಡು, ಹೂವು ಎಲ್ಲ ತೊಗೊಂಡು ನಾನು ಸಂಜೆ ಮನೆಗೆ ಬಂದೆ. ಆ್ಯಂಡ್ then ಯಾವಾಗಲೂ ರಶ್ ಇರುತ್ತೆ ಅಲ್ಲಿ ಮಾರ್ಕೆಟಲ್ಲಿ, ಬಟ್ ಇವತ್ತು ಸ್ವಲ್ಪ ಫ್ರೀಯಾಗಿತ್ತು. ಅದಂತೂ ನೋಡೋಕೆ ಸ್ವಲ್ಪ ಖುಷಿಯಾಗಿತ್ತು. ನಾನು ನನ್ನ ಮಗ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಇವತ್ತಿನ ಡೇ ನಮ್ಮದು ಹೀಗಿತ್ತು ಬಂದು. ಸ್ವಲ್ಪ ಫ್ರೀ ಅಂತಲೂ ಅನ್ನೋ ಹಾಗಿಲ್ಲ, ಬ್ಯುಸಿ ಅನ್ನೋ ಹಾಗೂ ಇಲ್ಲ, ಸ್ವಲ್ಪ ಲೈಟಾಗಿ ಓಕೆ ಅನ್ನೋ ಥರ ಇತ್ತು. ಸೊ ಇವತ್ತಿನ ಲಾಗ್ ಅಂದರೆ ಗುರುವಾರದ ಲಾಗ್ ಹೀಗಿತ್ತು.
ಬಂದು ನನ್ನ ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, comment ಮಾಡಿ ಅಂತ ಕೇಳ್ತೀನಿ.
ನಿಮಗೂ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. Thank you so much.
Thank.